ಕಳೆದ ಹತ್ತು ವರ್ಷದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ದೇಶ ಪ್ರಗತಿ ಹೊಂದಿರುವಂಥ ವಿಷಯ ಕೂಡ ಅಷ್ಟೇ ಸತ್ಯ. ಬಹುಶಃ ನಮ್ಮ ಕಮ್ಯುನಿಕೇಷನ್ನು ಜನಕ್ಕೆ ಮುಟ್ಟಿಸ್ಬೇಕಾದಂಥ ರೀತಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಬಹುಶಃ ನಾವು ಮಾಡಬೇಕಿತ್ತು ಅನ್ಸುತ್ತೆ. ನರೇಂದ್ರ ಮೋದಿಯವರ ಜನಪ್ರಿಯತೆ ದೇಶದಾದ್ಯಂತ ಒಂದು ಚೂರು ಕೂಡ ಕುಗ್ಗಿಲ್ಲ. ಇವತ್ತೂ ಕೂಡ ಜನ ನರೇಂದ್ರ ಮೋದಿಯವರೇ ಪ್ರಧಾನಿ ಆಗಬೇಕು ಅನ್ನೋ ಕಾರಣಕ್ಕೆ ಎನ್ ಡಿ ಎ ಒಕ್ಕೂಟಕ್ಕೆ ಮೆಜಾರಿಟಿಯನ್ನು ಕೊಟ್ಟಿದ್ದಾರೆ. ವರ್ಲ್ಡ್ ವಾರ್ ಟೂ ಆದ ನಂತರದಲ್ಲಿ ಪ್ರಪಂಚದ ಇತಿಹಾಸದಲ್ಲೇನೆ ಎರಡು ಬಾರಿ ಹತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದು ಮತ್ತೆ ಬಹುಮತ ಪಡೆದು ಅಧಿಕಾರಕ್ಕೆ ಬಂದಿರುವಂಥ ಉದಾಹರಣೆ ಇಡೀ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಕಂಪೇರ್ ಮಾಡಿದ್ರೆ ಎನ್ ಡಿ ಎದು ಮತ್ತೆ ಬಿಜೆಪಿದು ವೋಟ್ ಶೇರ್ ಈ ಬಾರಿ ಜಾಸ್ತಿ ಆಗಿದೆ. ಸೀಟ್ಗಳಲ್ಲಿ ಅದು ಟ್ರಾನ್ಸ್ಲೇಟ್ ಆಗಿಲ್ಲ ಅನ್ನುವಂಥದ್ದು ಬೇರೆ ಮಾತಿರ್ಬೋದು, ಆದರೆ ಎನ್ ಡಿ ಎದು ಟೋಟಲ್ ವೋಟ್ ಶೇರು ಎರಡು ಸಾವಿರದ ಹತ್ತೊಂಬತ್ತಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಆಗಿದೆ. ಹತ್ತು ವರ್ಷ ಅಧಿಕಾರದಲ್ಲಿದ್ದು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಸೇವೆ ಮಾಡಿ ಯಾವುದೇ ಆಂಟಿ ಇನ್ಕಂಬೆನ್ಸಿ ಇಲ್ಲದಲೆ ಒಕ್ಕೂಟ ಸಂಪೂರ್ಣವಾಗಿ ಬಹುಮತದಲ್ಲಿ ಬರುವಂಥದ್ದು ಐತಿಹಾಸಿಕವಾದಂಥ ಗೆಲುವು. ಇಂಥ ಗೆಲುವನ್ನು ಕೊಟ್ಟಿರುವಂಥ ದೇಶದ ಜನಕ್ಕೆ ನಾವು ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತೇವೆ. ದೇಶದ ಅಭಿವೃದ್ಧಿಯನ್ನ ನರೇಂದ್ರ ಮೋದಿಯವರು ಶರವೇಗದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಮಾಡಿದ್ದಾರೆ. ಮುಂದೆಯೂ ಕೂಡ ಇಷ್ಟೇ ವೇಗದಲ್ಲಿ ದೇಶದ ಅಭಿವೃದ್ಧಿಯನ್ನ ತೆಗೆದುಕೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನ ಬಿಜೆಪಿ ಕಡೆಯಿಂದ ಆಗತ್ತೆ. ನಾನು ಈ ಸಂದರ್ಭದಲ್ಲಿ ದೇಶದ ಜನಕ್ಕೆ ಮತ್ತೊಂದು ಕಾರಣಕ್ಕೂ ಧನ್ಯವಾದ ಅರ್ಪಿಸ್ತೇನೆ. ಕಾಂಗ್ರೆಸ್ ಪಾರ್ಟಿ ಮತ್ತೆ ಇಂಡಿಯಾ ಅಲಯನ್ಸ್ ಮನಸ್ಸಿಗೆ ಬಂದಂಥ ಪ್ರಾಮಿಸ್ಗಳನ್ನ ಅವರ ಮ್ಯಾನಿಫೆಸ್ಟೋದಲ್ಲಿ ಮಾಡಿದ್ರು. ಒಂದು ಲಕ್ಷ ರೂಪಾಯಿ ಕೊಡ್ತೀವಿ, ಪ್ರತಿ ತಿಂಗಳಿಗೆ ಐದು ಸಾವಿರ ಕೊಡ್ತೀವಿ, ಇನ್ನೊಂದು ಫ್ರೀ ಆಗಿ ಕೊಡ್ತೀವಿ, ಮತ್ತೊಂದು ಕೊಡ್ತೀವಿ ಅಂತ. ಅದನ್ನೆಲ್ಲದನ್ನು ನೀವು ಲೆಕ್ಕ ಹಾಕಿದ್ರೆ ದೇಶದ ಬಜೆಟ್ಗಿಂತ ಜಾಸ್ತಿ ಆಗುವಂಥ ಒಂದು ಮ್ಯಾನಿಫೆಸ್ಟೋನ ಕೊಟ್ಟಿದ್ರು, ಅತ್ಯಂತ ಬೇಜವಾಬ್ದಾರಿ ತಂದಿಂದ. ಇಂಥ ಒಂದು ಇಕನಾಮಿಕ್ ಡಿಸಾಸ್ಟರನ್ನು ದೇಶದ ಎದುರುಗಡೆ ನಾವು ಮಾಡ್ತೀವಿ, ನಿಮಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತೀವಿ ಅನ್ನುವಂಥ ಆಮಿಷ ಒಡೆದಾಗ್ಲೂ ಕೂಡ, ಸುಳ್ಳು ಹೇಳಿದಾಗ್ಲೂ ಕೂಡ ದೇಶದ ಜನ ಅದಕ್ಕೆ ಕಿವಿಗೊಡದಲೆ ಆತ್ಮನಿರ್ಭರ ಭಾರತದ ಕಲ್ಪನೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಗಬೇಕು, ದೇಶ ಪ್ರಗತಿಯನ್ನು ಹೊಂದಬೇಕು ಅನ್ನುವಂಥ ಕಾರಣಕ್ಕೆ ದೇಶದ ಜನ ಎನ್ ಡಿ ಎ ಒಕ್ಕೂಟಕ್ಕೆ ಮತ್ತೆ ಆಶೀರ್ವಾದ ಮಾಡಿದ್ದಾರೆ. ಒಡಿಸ್ಸಾದಲ್ಲಿ ನಮ್ಮ ಸರ್ಕಾರ ಬರ್ತಾ ಇದೆ, ವೆಸ್ಟ್ ಬೆಂಗಾಲ್ನಲ್ಲಿ ನಮ್ಮ ಸೀಟ್ಗಳಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಿದೆ, ನಮ್ಮ ವೋಟ್ ಶೇರ್ನಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಿದೆ. ಆಂಧ್ರ ಪ್ರದೇಶದಲ್ಲಿ ಎನ್ ಡಿ ಎ ಅಲಯನ್ಸು ಮತ್ತೆ ಅಧಿಕಾರಕ್ಕೆ ದೊಡ್ಡ ಬಹುಮತದಿಂದ ಬಂದಿದೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮುಂದುವರಿಬೇಕು ಅನ್ನುವಂಥ ಮತದಾನದ ಮತದಾರನ ಒಂದು ಆಶಯ ಏನಿದೆ, ಆಶೀರ್ವಾದ ಏನಿದೆ, ಅದ್ರ ಪ್ರಕಾರ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ದೇಶದ ಪ್ರಧಾನಿ ಆಗ್ತಾರೆ, ದೇಶವನ್ನು ಮುನ್ನಡೆಸ್ತಾರೆ. ನಮಸ್ಕಾರ.